ಬುಧವಾರದಂದು ಮಂಗಳೂರಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ದಾಸ್ ಅಗರ್ವಾಲ್ ಅವರು ಉಳ್ಳಾಲಕ್ಕೆ ಭೇಟಿ ನೀಡಿ ಅಬ್ಬಕ್ಕ ವೃತ್ತದ ರಾಣಿ ಅಬ್ಬಕ್ಕಳ ಪುತ್ಥಳಿಗೆ ಹಾರಾರ್ಪಣೆ ನಡೆಸಿ ಗೌರವ ಸಲ್ಲಿಸಿದರು. ಇದಕ್ಕೂ ಮೊದಲು ಉಳ್ಳಾಲದ ಹಿರಿಯ ಬಿಜೆಪಿಗರಾದ ಸೀತಾರಾಮ ಬಂಗೇರ ಮತ್ತು ಲಲಿತಾ ಸುಂದರ್ ಅವರ ಮನೆಗಳಿಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿದರು. ಪಕ್ಷಕ್ಕೆ ಅಭೂತಪೂರ್ವ ಕೊಡುಗೆ ನೀಡಿದ ಹಿರಿಯರಾದ ಸೀತಾರಾಮ ಮತ್ತು ಲಲಿತಾ ಅವರನ್ನು ಅಗರ್ವಾಲ್ ಅವರು ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ಅವರು, ದೇಶದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಅಬ್ಬಕ್ಕಳ ಪುತ್ಥಳಿಯನ್ನು ಉಳ್ಳಾಲ ವೃತ್ತದಲ್ಲಿ ನಿರ್ಮಿಸಿ ಆಕೆಗೊಂದು ಶ್ರೇಷ್ಠ ಸ್ಥಾನಮಾನ ನೀಡಿದ ಸೀತಾರಾಮ ಬಂಗೇರ ಅವರ ಕಾರ್ಯ ಬಹಳ ದೊಡ್ಡದಾಗಿದ್ದು ಎಲ್ಲರೂ ನೆನಪಿಡುವಂತಾಗಿದೆ. ಸಣ್ಣ ಮಕ್ಕಳು ಕೂಡ ರಾಣಿ ಅಬ್ಬಕ್ಕಳ ಪುತ್ಥಳಿಯನ್ನು ಕಂಡು ಈ ಮಹಿಳೆ ಯಾರೆಂದು ಪ್ರಶ್ನಿಸುವ ಜೊತೆಗೆ ಅಬ್ಬಕ್ಕಳ ಇತಿಹಾಸ ಅರಿಯುವ ಕಾರ್ಯ ನಡೆಯುತ್ತಿದೆ ಎಂದರು.
सारी बहनों को मैं प्रणाम करता हुआ, ईश्वर से प्रार्थना करता हुआ कि रानी अबक्का की यह सोच, उनका यह संघर्ष, उनकी यह विचारधारा और उनका बलिदान हमारी महिला मोर्चा के कार्यकर्ताओं को प्रेरणा देने का काम करे। हमारे भाजपा के मूल वाड़ी के भी कार्यकर्ता रानी अबक्का से प्रेरणा लेकर के राष्ट्र निर्माण में अपना योगदान करें। मैं जिला अध्यक्ष जी को विशेष रूप से आभार प्रकट करूं।
ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ವೇದವ್ಯಾಸ್ ಕಾಮತ್, ಹರೀಶ್ ಪೂಂಜಾ, ಭಾಗೀರಥ ಮುರುಳ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಬಿಜೆಪಿ ಮಂಗಳೂರು ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೇತಬೈಲು, ಯುವ ಮೋರ್ಚಾ ಮಂಡಲ ಅಧ್ಯಕ್ಷರಾದ ಮುರಳಿ ಕೋಣಾಜೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಧನಲಕ್ಷ್ಮಿ ಗಟ್ಟಿ, ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಜಗದೀಶ್ ಶೇಣವ ಉಪಸ್ಥಿತರಿದ್ದರು.